ಅಂಗಾರಕ ಸಂಕಷ್ಟಿ ನಿಮಿತ್ತ ಪ್ರಸಿದ್ಧ ಸುಕ್ಷೇತ್ರವಾದ Yellapura ತಾಲೂಕಿನ ಚಂದಗುಳಿಯ ಗಂಟೆ ಗಣಪತಿ ದೇವಾಲಯಕ್ಕೆ ಸಾವಿರಾರು ಭಕ್ತರು ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು.
ರಾಜ್ಯದ ನಾನಾ ಭಾಗಗಳಿಂದ ಮಂಗಳವಾರ ಸಾವಿರಾರು ಭಕ್ತರು Yellapura ತಾಲೂಕಿನ ಚಂದಗುಳಿಯ ಗಂಟೆ ಗಣಪತಿ ದೇವಾಲಯಕ್ಕೆ ಆಗಮಿಸಿ ಗಂಟೆ ಗಣಪತಿಯ ದರ್ಶನ ಪಡೆದು ಪುನೀತರಾದರು. ದೇವಾಲಯಕ್ಕೆ ಆಗಮಿಸಿದ ಭಕ್ತರು ಹಣ್ಣುಕಾಯಿ ಸೇವೆ, ಧೂರ್ವಾರ್ಚನೆ ಮುಂತಾದ ಸೇವೆಗಳನ್ನು ಸಲ್ಲಿಸಿ ದೇವರ ದರ್ಶನ ಪಡೆದರು. ಅಂಗಾರಕ ಸಂಕಷ್ಟಿಯ ನಿಮಿತ್ತ ದೇವಾಲಯದಲ್ಲಿ ಗಣಹವನ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದವು. ಇನ್ನು ಈ ದೇವಸ್ಥಾನಕ್ಕೆ ಕಾಲಿಟ್ಟರೆ ಕಾಣುವುದು ಈ ರೀತಿಯ ಗಂಟೆಗಳೇ. ಈ ದೇವಸ್ಥಾನದ ವಿಶೇಷವೇ ಅದು. ಇಲ್ಲಿ ಹರಕೆ ಕಟ್ಟುವವರು ತಮ್ಮ ಇಷ್ಟಾರ್ಥ ಸಿದ್ಧಿಸಿದ್ದಲ್ಲಿ ಗಂಟೆಯನ್ನು ತಂದು ಸಮರ್ಪಿಸುತ್ತಾರೆ. ಹೀಗಾಗಿಯೇ ಈ ಪ್ರಸಿದ್ಧ ದೇವಾಲಯವನ್ನು ಗಂಟೆ ಗಣಪತಿ ದೇವಾಲಯವೆಂದೇ ಕರೆಯಲಾಗುತ್ತೆ. GN Bhat Tattigadde, Nudisiri news, Yellapura.